ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಚಿಗುರೊಡೆದ ನಂಬಿಕೆ. ಲೇಖಕಿ ಪ್ರಮೋದಾ ಮೂರ್ತಿ. ಐದು ವರ್ಷದ ಅನುಷ್ಕಾ ಮನೆಯವರಿಗೆ ಮುದ್ದಿನ ಇಶು. ಅಂದು ಬಹಳ ಆಸಕ್ತಿಯಿಂದ ಅಮ್ಮ ಕೊಟ್ಟ ಒಂದು ಕುಂಡದಲ್ಲಿ ಹೂವಿನ ಗಿಡದ ಬೀಜಗಳನ್ನು ನೆಟ್ಟು ಸ್ವಲ್ಪ ನೀರು ಹಾಕಿದ್ದಳು. ಅವಳ ಪುಟ್ಟ ಕೈಗಳು, ಎಳೆಯ ಮನಸ್ಸು, ಫಳಫಳನೆ ಹೊಳೆಯುವ ಕಣ್ಣುಗಳಲ್ಲಿನ ಉತ್ಸಾಹ ನೋಡಲು ಬಲು ಚಂದ. ಅವಳ ಶಿಶುವಿಹಾರದ ಶಾಲೆಯ ಪ್ರಾಜೆಕ್ಟ್ ಮನೆಯಲ್ಲೂ ಮಾಡಲು ಸಾಧ್ಯವಾಗಿದ್ದು ಸಂಭ್ರಮಕ್ಕೆ ಕಾರಣ. ಪ್ರತಿದಿನ ಅದರ ಆರೈಕೆ. ಒಂದು ದಿನ ಬೀಜಗಳು ಮೊಳಕೆಯೊಡೆದು ಪುಟ್ಟ ಗಿಡ ಮೇಲೆದ್ದಾಗ ಖುಷಿ ಗಗನ ಮುಟ್ಟಿತ್ತು. ಗಿಡ ಬೆಳೆದಂತೆ ಅವಳ ಕುತೂಹಲವು ಚಿಗುರೊಡೆದಿತ್ತು. ಮುಂದೆ ಹೂವು ಬರುವುದೆಂದು? ಗಿಡ ಬೆಳೆದು ಹಲವು ದಿನಗಳಾದರೂ ಹೂವು ಬಿಡದಿದ್ದಾಗ ಅವಳಿಗೆ ಬೇಸರ. ಅಜ್ಜಿ, ಯಾವಾಗಜ್ಜಿ ಹೂ ಬಿಡೋದು, ಇನ್ನೂ ಎಷ್ಟು ದಿನ ಎಂದು ಒಂದು ದಿನ ಕೇಳಿದಳು. ಅಜ್ಜಿ ಮುಗುಳ್ನಕ್ಕು, ನಾವು ದೇವರನ್ನು ಪ್ರಾರ್ಥಿಸಿದರೆ ನಮ್ಮ ಇಷ್ಟವನ್ನು ಪೂರೈಸುತ್ತಾನೆ, ಬೇಗ ಬಂದು ಬಿಡುತ್ತೆ ಅಂದಾಗ ಇಶು ಕೈ ಕಟ್ಟಿ ಶ್ರದ್ಧೆಯಿಂದ ಪ್ರಾರ್ಥಿಸಿದಳು. ವಾರದ ನಂತರ ಗಿಡದಲ್ಲಿ ಸುಂದರವಾದ ಹೂವೊಂದು ಅರಳಿ ಸುತ್ತಲೂ ಚಿಟ್ಟೆಗಳು ಹಾರಾಡತೊಡಗಿದವು. ಇಶು ಎದೆ ಉಬ್ಬಿಸಿಕೊಂಡು ಸಂತೋಷದಿಂದ ಕುಣಿದಾಡಿದ್ದಳು. ಒಂದು ಸಂಜೆ ಅವಳಮ್ಮ, ಇಶು, ನಿನಗೆ ತಂಗಿ ಬೇಕೋ ತಮ್ಮ ಬೇಕೋ, ಯಾರಿಷ್ಟ ಎಂದು ಕೇಳಿದಾಗ ಮಿಂಚಿದ ಕಣ್ಣುಗಳ ಇಶು, ಹ್ಞೂ, ಈಗಲೇ ಗೊತ್ತಿಲ್ಲ, ಯೋಚನೆ ಮಾಡಿ ಹೇಳ್ತೀನಿ ಎಂದ್ಲು. ಸಂಜೆ ದೇವರ ಮುಂದೆ ಕಣ್ಮುಚ್ಚಿಕೊಂಡು ಏನೋ ಮಣ ಮಣ ಪ್ರಾರ್ಥಿಸುತ್ತಿದ್ದಳು. ತಿಂಗಳುಗಳು ಕಳೆದು ಒಂದು ಬೆಳಗ್ಗೆ ಮನೆಯಲ್ಲಿ ಅಮ್ಮನನ್ನು ಕಾಣದೆ ಅಜ್ಜಿಯನ್ನು ಕೇಳಿದಾಗ ಅಜ್ಜಿ ಸಂತಸದಿಂದ, ನಿನಗೆ ತಂಗಿಯೊಬ್ಬಳನ್ನೋ ತಮ್ಮನನ್ನೋ ತರಲು ಆಸ್ಪತ್ರೆಗೆ ಹೋಗಿದ್ದಾಳೆ ನಿನ್ನ ಅಮ್ಮ ಎಂದು ಹೇಳುತ್ತಿದ್ದ ಅವರ ಮಾತನ್ನು ಮಧ್ಯದಲ್ಲೇ ತಡೆದು, ತಂಗಿ ಅಲ್ಲ ತಮ್ಮ, ನನಗೆ ತಮ್ಮನೇ ಬರುವುದು ಎಂದು ಅವಳು ಗಟ್ಟಿಯಾಗಿ ಕೂಗಿದ್ದಳು. ಅವಳ ಮಾತು ಕೇಳಿ ಅಜ್ಜಿ ಒಂದು ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ಗಾಬರಿ. ಇಷ್ಟೊಂದು ಖಡಾಖಂಡಿತವಾಗಿ ಹೇಳುತ್ತಿದ್ದಾಳಲ್ಲ, ಒಂದು ವೇಳೆ ತಂಗಿಯೇ ಆದರೆ ಅವಳ ಮನಸ್ಸಿಗೆ ಆಘಾತವಾದರೆ ಏನಪ್ಪ ಗತಿ ಎಂದು ಆಲೋಚಿಸುತ್ತಾ ಮುಂದೆ ಮಾತನಾಡಲಿಲ್ಲ. ಆದರೆ ಅಂದು ಸಂಜೆ ಆಸ್ಪತ್ರೆಯಲ್ಲಿ ಅಮ್ಮ ಪುಟ್ಟ ಪಾಪುವನ್ನು ಎತ್ತುಕೊಂಡು, ನೋಡು ಇಶು, ಇದು ನಿನ್ನ ತಮ್ಮ ಎಂದು ತೋರಿಸಿದಾಗ ಈಶು ಆತ್ಮವಿಶ್ವಾಸದಿಂದ ತಮ್ಮನೇ ಬರೋದು ಅಂತ ನನಗೆ ಗೊತ್ತಿತ್ತು ಅಂದಾಗ ಎಲ್ಲರಿಗೂ ಆಶ್ಚರ್ಯ. ಈಶು ನಗುತ್ತಾ, ಯಾಕಂದ್ರೆ ನಾನು ಪ್ರಾರ್ಥನೆ ಮಾಡಿದ್ದೆ, ನನಗೆ ತಮ್ಮನನ್ನೇ ಕೊಡು ಅಂತ ಶಿವ ಮಾಮಿನ ಕೇಳಿದ್ದೆ. ಮಗುವಿನ ಮುಗ್ಧತೆಯ ಸರಳ ಆಶಯಗಳಲ್ಲಿ ಅದೆಷ್ಟು ನಂಬಿಕೆ ನೋಡು. ಅದನ್ನೇ ಮಕ್ಕಳ ಮನಸ್ಸು ಅನ್ನೋದು. ಮುಗ್ಧತೆಯಿಂದ ಮಾಡುವ ಈ ನಂಬಿಕೆಯೇ ಮುಂದೆ ಬದುಕಿನ ಸಂದಿಗ್ಧ ಸಮಯದಲ್ಲಿ ಭರವಸೆಯ ಊರುಗೋಲು ಹಾಗೂ ಆಧಾರ ಸ್ತಂಭವಾಗುವುದು. ಆಗ ಬಾಳು ಸುಲಭ ಎಂದು ಅಜ್ಜಿ ಅಂದಾಗ ಎಲ್ಲರ ಮಂದಹಾಸದ ಜೊತೆಗೆ ಎಳೆಯ ಕಂದನ ಮಂದಹಾಸವೂ ಸೇರಿತ್ತು. ನಮಸ್ಕಾರಗಳು.